ನಾವು ಇವತ್ತಿನ ಈ ವಿಡಿಯೋದಲ್ಲಿ ತುಳಜಾಪುರದಲ್ಲಿ ನೆಲೆಸಿರುವ ತುಳಜಾಪುರ ಅಂಬಾಭವಾನಿ ದೇವಾಲಯ ಮತ್ತು ದೇವಿಯ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ನಮ್ಮ ಇತಿಹಾಸ ತೆಗೆದು ನೋಡಿದರೆ ಕೆಲವೊಂದು ಜನರಿಗೆ ಮಾತ್ರ ದೇವರು ಒಲಿದಿದ್ದಾರೆ. ಅದರಲ್ಲಿ ಈ ದೇವಿ ಶಿವಾಜಿ ಮಹಾರಾಜರಿಗೆ ಒಲಿದಂತಹ ದೇವಿ ಇವರು. ಈ ತುಳಜಾಪುರ ಅಂಬಾಭವಾನಿ ದೇವಾಲಯ ನಮ್ಮ ನೆರೆ ರಾಜ್ಯ ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆಯ ತುಳಜಾಪುರ ಎಂಬಲ್ಲಿ ಈ ದೇವಾಲಯ ಇದೆ. ಈ ತುಳಜಾಪುರ ಅಂಬಾಭವಾನಿ 51 ಶಕ್ತಿಪೀಠಗಳಲ್ಲಿ ಇದು ಸಹಿತ ಪ್ರಮುಖ ಎನಿಸಿಕೊಂಡಿದೆ. ಈ ದೇವಾಲಯದಲ್ಲಿರುವ ದೇವಿ ಮಹಾರಾಷ್ಟ್ರದ ಹಲವಾರು ರಾಜ್ಯ ಮನೆತನಗಳ ಮನೆ ದೇವರು ಆಗಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಈ ದೇವಿಯ ಆರಾಧಕರು, ಭಕ್ತಾದಿಗಳು ಇದ್ದಾರೆ. ಈ ದೇವಾಲಯದಲ್ಲಿರುವ ದೇವಿಯ ವಿಗ್ರಹ ಸ್ವಯಂಭೂ ವಿಗ್ರಹ ಆಗಿದೆ. ಸಂಪೂರ್ಣವಾಗಿ ಸಾಲಿಗ್ರಾಮದಿಂದ ಕೂಡಿದೆ. ಈ ದೇವಾಲಯದಲ್ಲಿರುವ ದೇವತೆಯನ್ನ ಪಾರ್ವತಿ ದೇವಿಯ ಇನ್ನೊಂದು ಅವತಾರ ಅಂತಲೇ ಹೇಳಲಾಗುತ್ತದೆ. ನಂಬಿದವರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಲಾಗಿದೆ. ಈ ದೇವಾಲಯದ ಸ್ಥಳ ಪುರಾಣ ನೋಡುವುದಾದರೆ, ಸ್ಕಂದ ಪುರಾಣ ಹೇಳುವ ಪ್ರಕಾರ ಒಂದು ಕಾಲದಲ್ಲಿ ಈ ಸ್ಥಳದಲ್ಲಿ ಸರ್ಧಾಮ ಎಂಬ ಋಷಿಯು ತಮ್ಮ ಪತ್ನಿಯಾದ ಅನುಭೂತಿಯ ಜೊತೆಗೆ ವಾಸವಾಗಿರ್ತಾರೆ. ಅವರ ಪತ್ನಿಯಾದ ಅನುಭೂತಿಯು ಬಹಳ ಸುಂದರಿ, ಸಾತ್ವಿಯು ಆಗಿರ್ತಾರೆ. ಒಂದು ಸಮಯದಲ್ಲಿ ಸರ್ದ ಮಹರ್ಷಿಯು ಅಕಾಲ ಮರಣ ಹೊಂದಿಬಿಡುತ್ತಾರೆ. ಇದರಿಂದ ಮನನೊಂದ ಅನುಭೂತಿಯು ಜೀವನ ಪರ್ಯಂತ ದೇಹ ದಂಡನೆ ನಿರ್ಧಾರವನ್ನು ಕೈಗೊಳ್ಳುತ್ತಾಳೆ. ಅಷ್ಟೇ ಅಲ್ಲದೆ ತಾನು ಸಮಾಧಿ ಸ್ಥಿತಿಗೆ ಹೋಗಿ ತಪಸ್ಸನ್ನು ಆಚರಿಸಲು ಪ್ರಾರಂಭ ಮಾಡ್ತಾರೆ. ಹೀಗಿರುವಾಗ ಒಂದು ಸಮಯದಲ್ಲಿ ಕುತ್ತಾರ ಎಂಬ ದೊಡ್ಡ ರಾಜ ಈ ಅನುಭೂತಿಯ ಸೌಂದರ್ಯಕ್ಕೆ ಮನಸೋತು ಪಡೆಯಲು ಪಣ ತೊಡುತ್ತಾನೆ. ಈ ಸಂದರ್ಭದಲ್ಲಿ ಅನುಭೂತಿಯು ತಾಯಿ ಭವಾನಿಯ ಮೊರೆಯನ್ನು ರಕ್ಷಣೆಗಾಗಿ ಹೋಗುತ್ತಾಳೆ. ಈ ಸಂದರ್ಭದಲ್ಲಿ ಅನುಭೂತಿಯ ಕರೆಗೆ ಓಗೊಟ್ಟ ಅಂಬಾಭವಾನಿಯು ಬಂದು ಆ ರಾಕ್ಷಸನ ಸಂಹಾರವನ್ನು ಮಾಡಿ ಅನುಭೂತಿಯ ಕೋರಿಕೆಯ ಮೇರೆಗೆ ಅದೇ ಸ್ಥಳದಲ್ಲಿ ನೆಲೆಸುತ್ತಾರೆ. ಅನುಭೂತಿಯ ಕರೆಗೆ ಓಗೊಟ್ಟು ತ್ವರಿತವಾಗಿ ಬಂದಿರುವ ಅಂಬಾಭವಾನಿಯನ್ನು ತುಳಜಾಭವಾನಿ ಎಂದು ಕರೆಯುತ್ತಾರೆ. ಮರಾಠಿ ಆಡುಭಾಷೆಯಲ್ಲಿ ತುಳಜಾ ಎಂದರೆ ತ್ವರಿತ ಎಂದರ್ಥ. ಮರಾಠ ದೊರೆ ಛತ್ರಪತಿ ಶಿವಾಜಿ ಮಹಾರಾಜರ ಮನೆ ದೇವರು ಈ ತುಳಜಾಪುರ ಅಂಬಾಭವಾನಿ. ಶಿವಾಜಿ ಮಹಾರಾಜರಿಗೆ ಈ ದೇವಿ ಪ್ರತ್ಯಕ್ಷಗೊಂಡು ಆಶೀರ್ವಾದ ಮಾಡಿ ಆಶೀರ್ವಾದ ರೂಪದಲ್ಲಿ ಒಂದು ಖಡ್ಗವನ್ನು ಕರುಣಿಸಿದ್ದಾರೆ. ಇದರಿಂದಾಗಿಯೇ ಛತ್ರಪತಿ ಶಿವಾಜಿ ಮಹಾರಾಜರು ಹೋದಲ್ಲೆಲ್ಲ ವಿಜಯಶಾಲಿಯಾಗಿ ಬಂದಿದ್ದಾರೆ. ಈ ದೇವಾಲಯದಲ್ಲಿರುವ ವಿಗ್ರಹ ಚಲನಾ ಸ್ಥಿತಿಯಲ್ಲಿದೆ. ಈ ದೇವಾಲಯದಲ್ಲಿರುವ ಅಂಬಾಭವಾನಿ ವಿಗ್ರಹವು 8 ಕೈಗಳನ್ನು ಹೊಂದಿದ್ದು ಭವ್ಯವಾಗಿದೆ. ಒಂದು ಸಮಯದಲ್ಲಿ ಶಿವಾಜಿ ಮಹಾರಾಜರ ಶತ್ರುವಾದ ಅಫ್ಜಲ್ ಖಾನನು ಈ ದೇವಾಲಯದ ಮೇಲೆ ಆಕ್ರಮಣ ಮಾಡುತ್ತಾನೆ. ಹೀಗಿರುವಾಗ ದೇವಾಲಯದಲ್ಲಿರುವ ಅರ್ಚಕರ ಕನಸಿನಲ್ಲಿ ದೇವಿಯು ಬಂದು ನನ್ನ ಮೂರ್ತಿಯನ್ನು ಬೇರೆ ಕಡೆ ಸಾಗಿಸುವಂತೆ ಸುಳಿವು ನೀಡುತ್ತಾರೆ ಅಂತ ಹೇಳಲಾಗ್ತದೆ. ಹೀಗಿರುವಾಗ ದೇವಿಯ ಮೂರ್ತಿಯನ್ನು ಅಲ್ಲಿಂದ ಸಾಗಿಸಿ ಅಲ್ಲಿ ಅದೇ ಥರದ ಇನ್ನೊಂದು ಮೂರ್ತಿಯನ್ನು ಇರಿಸಲಾಗ್ತದೆ. ಅಫ್ಜಲ್ ಖಾನನು ಮತ್ತೆ ವಾಪಸ್ ಹಿಂತಿರುಗಿದಾಗ ಅಲ್ಲಿ ತಾಯಿಯ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಲಾಗ್ತದೆ. ಹೀಗಾಗಿ ಈ ದೇವಾಲಯದಲ್ಲಿರುವ ಅಮ್ಮನವರ ಮೂರ್ತಿಯನ್ನು ವರ್ಷಕ್ಕೆ 3 ಬಾರಿ ದೇವಾಲಯದ ಹೊರಗಡೆ ತೆಗೆದುಕೊಂಡು ಬಂದು ದೇವಾಲಯದ ಸುತ್ತು ಪ್ರದಕ್ಷಿಣೆ ಮಾಡಿಸಲಾಗುತ್ತದೆ. ಈ ಥರದ ಆಚರಣೆ ನಾವು ಯಾವ ದೇವಾಲಯದಲ್ಲೂ ನಮಗೆ ಕಾಣಲು ಸಿಗುವುದಿಲ್ಲ. ಈ ದೇವಾಲಯದಲ್ಲಿ ನಾವು 3 ತೀರ್ಥಗಳನ್ನು ಕಾಣಬಹುದು. ಈ 3 ತೀರ್ಥಗಳಲ್ಲಿ ನಾವು ಸ್ನಾನವನ್ನು ಮಾಡಿ ದೇವಿಯ ದರ್ಶನ ಮಾಡಿದರೆ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ದೂರವಾಗುತ್ತವೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದೆ. ಈ ದೇವಾಲಯದಲ್ಲಿ ಇನ್ನೂ ಚಾಲ್ತಿಯಲ್ಲಿರುವ ಒಂದು ಪವಾಡ ಇದೆ. ಏನೆಂದರೆ ದೇವಾಲಯದ ಪಕ್ಕದಲ್ಲಿ ಒಂದು ಶಾಲಿಗ್ರಾಮದ ಕಲ್ಲಿದೆ. ಆ ಕಲ್ಲಿನ ಮೇಲೆ ನಾವು ಕೈಯನ್ನಿಟ್ಟು ಮನಸ್ಸಿನಲ್ಲಿ ಪ್ರಶ್ನೆಯನ್ನು ಕೇಳಿದರೆ ಆಗುತ್ತೆ ಎನ್ನುವುದಾದರೆ ಆ ಕಲ್ಲು ಬಲಕ್ಕೆ ತಿರುಗಿ, ಆಗಲ್ಲ ಎನ್ನುವುದಾದರೆ ಎಡಕ್ಕೆ ತಿರುಗುತ್ತದೆ. ಇದು ಈಗಲೂ ಇಲ್ಲಿ ನಡೀತಾ ಇದೆ. ಈ ಆಚರಣೆಯನ್ನು ಶಿವಾಜಿ ಮಹಾರಾಜರು ಯುದ್ಧಕ್ಕೆ ಹೋಗಬೇಕಾದ್ರೆ ಮಾಡ್ತಾಯಿದ್ರು ಅಂತ ಹೇಳಲಾಗ್ತದೆ. ತುಳಜಾಪುರ ಅಂಬಾಭವಾನಿ ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ಪಲ್ಲಂಗ ಇದೆ. ಈ ಪಲ್ಲಂಗದ ಮೇಲೆ ದೇವಿ ನಿದ್ರೆ ಮಾಡ್ತಾರೆ ಅಂತ ನಂಬಲಾಗಿದೆ. ವಿಜಯದಶಮಿಯಂದು ರಾಕ್ಷಸನ ಸಂಹಾರ ಮಾಡಿ ದೇವಿ ಸೀಗೆ ಹುಣ್ಣಿಮೆವರೆಗೂ ಈ ಮಂಚದ ಮೇಲೆ ನಿದ್ರೆ ಮಾಡ್ತಾರೆ ಅಂತ ಹೇಳಲಾಗ್ತದೆ. ವಿಜಯದಶಮಿಯಿಂದ ಸೀಗೆ ಹುಣ್ಣಿಮೆವರೆಗೂ ದೇವಾಲಯವನ್ನು ಮುಚ್ಚಲಾಗ್ತದೆ. ಸೀಗೆ ಹುಣ್ಣಿಮೆಯ ದಿವಸ ಲಕ್ಷಾಂತರ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ಆಶೀರ್ವಾದ ಪಡೀತಾರೆ. ನಮ್ಮ ಉತ್ತರ ಕರ್ನಾಟಕದ ಅರ್ಧ ಭಾಗದ ಜನಗಳು ಈ ದೇವಾಲಯದ ಭಕ್ತಾದಿಗಳಾಗಿದ್ದಾರೆ. ಇದು ಆಗಿತ್ತು ತುಳಜಾಪುರ ಅಂಬಾಭವಾನಿ ದೇವಾಲಯದ ಕಿರುಪರಿಚಯ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಆಗಿ.